ಇವರ ಹೆಸರು ರೋಹನ್. ಎಸ್ ಡಿ ಎಂ ಕಾಲೇಜಿನ ತೃತೀಯ ವರ್ಷದ ಬಿ ಎ ವಿದ್ಯಾರ್ಥಿಯಾಗಿರೋ ಇವರಿಗೆ ಓದೋದ್ರ ಜೊತೆಗೆ ಹೊಸ ಪ್ರಯೋಗವನ್ನ ಮಾಡೋ ತವಕ. ಈ ಕೌತುಕದಿಂದಲೇ ಒಂದು ಹೊಸ ಕಂಪನಿಯೊಂದನ್ನ ಶುರು ಮಾಡಿದ್ದಾರೆ. ಹಾಗಾದ್ರೆ ಯಾವುದೇ ಕಂಪನಿ, ಏನಿದ್ರ ಸ್ಟೋರಿ ಅನ್ನೋದನ್ನ ಅವರಿಂದಲೇ ಕೇಳೋಣ ಬನ್ನಿ.
ಚಿಕ್ಕ ವಯಸ್ಸಿಂದ ನಾನು ಕಾಮನ್ ಸ್ಕಿನ್ ಇಶ್ಯೂಸ್ ನ ಫೇಸ್ ಮಾಡ್ತಾನೆ ಇದ್ದೆ. ಯಾವಾಗ ಅರ್ಲಿ ಅಡಲ್ಟ್ಹುಡ್ ಸ್ಟಾರ್ಟ್ ಆಯ್ತು, ಅದು ತುಂಬಾ ಜಾಸ್ತಿನೇ ಆಗ್ತಾ ಹೋಗ್ತು. ಯಾವಾಗ ನಾನು ಡರ್ಮಟಾಲಜಿಸ್ಟ್ ನ ಕನ್ಸಲ್ಟ್ ಮಾಡಿದೆ, ಅವ್ರು ಹೇಳಿದ್ರು ನೀನ್ ಯೂಸ್ ಮಾಡ್ತಿರೋ ಪ್ರಾಡಕ್ಟ್ಸ್ ಇಂದಾನೆ ನಿನ್ ಸ್ಕಿನ್ ಇಶ್ಯೂಸ್ ಆಗ್ತಾ ಇರೋದು ಅಂತ. ಸೊ ಆ ಮೂಮೆಂಟ್ ಅಲ್ಲಿ ನಾನು ಡಿಸೈಡ್ ಮಾಡಿದೆ, ಯಾಕೆ ಈ ಕಂಪ್ನಿಗಳ ವಿರುದ್ಧ ನಾನು ಲೀಗಲ್ ಆಕ್ಷನ್ ತಗೋಬಾರ್ದು, ಯಾಕೆ ಅವ್ರ ಮೇಲೆ ನಾನು ಗೆಲ್ಬಾರ್ದು ಅಂತ. ಆಮೇಲೆ ನನಗೆ ಅನ್ಸ್ತು, ಇವ್ರ ಮೇಲೆ ಗೆಲ್ಲೋಷ್ಟು ನನ್ ಕೆಪಾಸಿಟಿ ಇಲ್ಲ, ಅವ್ರ ಅಗೇನ್ಸ್ಟ್ ಲೀಗಲ್ ಆಗಿ ಗೆಲ್ಲೋಕ್ಕಾಗಲ್ಲ ಅಂತ. ಸೊ ನಾನ್ ಡಿಸೈಡ್ ಮಾಡಿದೆ, ಯಾಕೆ ಇವ್ರ ಅಗೇನ್ಸ್ಟ್ ಮಾರ್ಕೆಟ್ ಅಲ್ಲಿ ನಾನು ಗೆಲ್ಬಾರ್ದು, ಯಾಕೆ ಇವ್ರ ಅಗೇನ್ಸ್ಟ್ ಮಾರ್ಕೆಟ್ ಅಲ್ಲಿ ಕಾಂಪೀಟ್ ಮಾಡಬಾರ್ದು ಅಂತ. ಸೊ ಆ ಒಂದು ನನ್ನ ಸ್ಕಿನ್ ಇಶ್ಯೂಸ್ ಏನಿದೆ ಅದು ಈ ಕಂಪ್ನಿ ಸ್ಟಾರ್ಟ್ ಆಗೋಕೆ ಒಂದು ಕಾರಣ ಆಯ್ತು. ಸೆಕೆಂಡ್ ಇಯರ್ ಡಿಗ್ರಿಯಲ್ಲಿ ಇರ್ಬೇಕಾದ್ರೆ ನಾನು ಪ್ರಾಡಕ್ಟ್ ಲಾಂಚ್ ಕಾಂಪಿಟೇಷನ್ ಕಾಂಪೀಟ್ ಮಾಡಿದ್ದೆ. ಅಲ್ಲಿ ನಾನು ನನ್ನ ಪ್ರಾಡಕ್ಟ್ ನ ಪ್ರೋಟೋಟೈಪ್ ನ ಪ್ರೆಸೆಂಟ್ ಮಾಡಿದ್ದೆ. ಆದ್ರೆ ಫಿನಾನ್ಷಿಯಲ್ ಆಸ್ಪೆಕ್ಟ್ಸ್ ಎಕ್ಸ್ಪ್ಲೈನ್ ಮಾಡಿದ್ರೆ ಸ್ವಲ್ಪ ಎಡವಿದ ಕಾರಣ ನಾನು ಅವತ್ತು ಸೋತೆ. ಸೊ ಆ ಸೋಲು ನಂಗೆ ತುಂಬಾ ಬೇಜಾರ ಮಾಡ್ತು. ನಾನು ಅವತ್ತು ಡಿಸೈಡ್ ಮಾಡಿದ್ದೆ, ಕಾಂಪಿಟೇಷನ್ ಸೋತ್ರೆ ಏನು, ನಾನು ಇದನ್ನ ರಿಯಲ್ ಆಗಿ ಮಾಡೇ ತೋರಿಸ್ತೀನಿ, ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಸೊ ಆಗ ನಾನು ಇಮಿಡಿಯೇಟ್ ಆಗಿ ಮಾರ್ಕೆಟ್ ಸರ್ವೆ ಮಾಡಿದೆ, ಜನಗಳು ಏನೋ ರಿಕ್ವೈರ್ಮೆಂಟ್ಸ್ ನ ಅರ್ಥ ಮಾಡ್ಕೊಂಡೆ, ಬೇರೆ ಬೇರೆ ಪ್ರಾಡಕ್ಟ್ ಕಾಂಪಿಟೇಟರ್ಸ್ ನೆಲ್ಲ ಸ್ಟಡಿ ಮಾಡಿದೆ. ಆಗ ಡಿಸೈಡ್ ಮಾಡಿದೆ ಆ, ಮಾಡ್ಲೇಬೇಕು ಅಂತ. ಅದಾದ ನಂತರ ನಾನು ಪ್ರಾಡಕ್ಟ್ ನ ಡೆವಲಪ್ ಮಾಡಿದೆ. ಆದ್ರೆ ನನಗೆ ಅದನ್ನ ಹ್ಯೂಜ್ ಸ್ಕೇಲ್ ಪ್ರೊಡ್ಯೂಸ್ ಮಾಡ್ಬೇಕೆ ಬೇಕಾಗಿರುವಂತ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಇರಲಿಲ್ಲ. ಸೊ ನಾನು ಆಗ ಡಿಸೈಡ್ ಮಾಡಿದೆ, ಆ, ದೇಶದಾದ್ಯಂತ ಇರೋ ಎಲ್ಲ ಥರ್ಡ್ ಪಾರ್ಟಿ ಮ್ಯಾನುಫ್ಯಾಕ್ಚರರ್ಸ್ಗೆ ಎನ್ಕ್ವೈರಿ ಮಾಡೋಣ, ಅವ್ರ ಹತ್ರ ಮಾತಾಡೋಣ, ಡಿಸ್ಕಸ್ ಮಾಡಿ ಪ್ರಾಡಕ್ಟ್ ಡೆವಲಪ್ ಮಾಡೋಣ ಅಂತ. ಸೊ ನಾನು ನಲವತ್ತಾರು ಕಂಪ್ನಿಗಳಿಗೆ ರಿಕ್ವೆಸ್ಟ್ ಕಳಿಸಿದೆ. ಅದರಲ್ಲಿ ಎಷ್ಟೋ ಕಂಪನಿಗಳು ಇದು ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋ ಕಾರಣದಿಂದ ರಿಜೆಕ್ಟ್ ಮಾಡಿದ್ರು. ಇನ್ನೊಂದು ಸ್ವಲ್ಪ ಕಂಪನಿಗಳು ನಮ್ದು ನೀವು ಆರ್ಡರ್ ಕ್ವಾಂಟಿಟಿ ತುಂಬಾ ಕಡಿಮೆ ಆಗಿರೋ ಕಾರಣ ರಿಜೆಕ್ಟ್ ಮಾಡಿದ್ರು. ಆದ್ರೆ ಏನೋ ಎರಡು ಮೂರು ತಿಂಗಳ ಕಾಲ ನೆಗೋಷಿಯೇಟ್ ಮಾಡಾದ್ಮೇಲೆ ಒಂದು ಉತ್ತರ ಪ್ರದೇಶದಲ್ಲಿರೋ ಒಂದು ಕಂಪ್ನಿ ನಮ್ ಜೊತೆ ಕೊಲಾಬ್ರೇಟ್ ಆಗೋಕೆ ಒಪ್ಕೊಂಡ್ರು. ಕೆಲವು ತಿಂಗಳ ಕಾಲ ನಾವು ಸಮಯ ತಗೊಂಡು ಹನ್ನೆರಡು ಪ್ರಾಡಕ್ಟ್ ನ ಡೆವಲಪ್ ಮಾಡಿದ್ವಿ. ಅದನ್ನ ನಾವು ಜನಗಳಿಗೆ ಕೊಟ್ಟು ಆ, ಅವರಿಂದ ಒಪಿನಿಯನ್ ಕಲೆಕ್ಟ್ ಮಾಡಿದಾಗ ನಮ್ಗೆ ಗೊತ್ತಾಯ್ ಹನ್ನೆರಡರಲ್ಲಿ ಬೆಸ್ಟ್ ಪ್ರಾಡಕ್ಟ್ ಯಾವ್ದು ಅನ್ನೋದು ನಮ್ಗೆ ಗೊತ್ತಾಯ್ತು. ಆ ಬೆಸ್ಟ್ ಪ್ರಾಡಕ್ಟ್ ನ ನಾವು ಈಗ ಮಾರ್ಕೆಟ್ಗೆ ಇಂಟ್ರೊಡ್ಯೂಸ್ ಮಾಡಿದೀವಿ. ಅದೇ ರೈನ್ ಸ್ಕಿನ್ ಕೇರ್ ನ ರಿಜುವಿನೇಟಿಂಗ್ ಫೇಸ್ ವಾಶ್. ಈ ಪ್ರಾಡಕ್ಟ್ ನ ನಾವು ಇಂಡಿಯನ್ ಸ್ಕಿನ್ ಗೆ ಸೂಟ್ ಆಗೋ ತರನೇ ಡೆವಲಪ್ ಮಾಡಿದೀವಿ. ಮತ್ತೆ ಇದರಲ್ಲಿ ಯಾವುದೇ ರೀತಿಯ ರಾಸಾಯನಿಕಗಳನ್ನು ಯೂಸ್ ಮಾಡದೆ ಕೇವಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನ ಬಳಸಿ ಈ ಪ್ರಾಡಕ್ಟ್ ನ ಡೆವಲಪ್ ಮಾಡಿದೀವಿ. ಇದರಿಂದ ಇದು ಬೆನಿಫಿಟ್ಸ್ ಏನಂದ್ರೆ, ಇದು ಸ್ಕಿನ್ ಅಲ್ಲಿರೋ ಡಾರ್ಕ್ ಸ್ಪಾಟ್ಸ್ ನ ರಿಮೂವ್ ಮಾಡಿ ಸ್ಕಿನ್ ನ್ಯಾಚುರಲ್ ಗ್ಲೋ ನ ಕೊಡುತ್ತೆ. ಜೊತೆಗೆ ಸ್ಕಿನ್ ಬ್ಯಾರಿಯರ್ ನ ಇಂಪ್ರೂವ್ ಮಾಡುತ್ತೆ ಮತ್ತೆ ಸ್ಕಿನ್ ಪಿ ಎಚ್ ಲೆವೆಲ್ ನ ಮೇಂಟೈನ್ ಮಾಡುತ್ತೆ.
ನನ್ನ ಕಂಪನಿಗೆ ನಾನು ರೇನ್ ಅಂತ ಹೆಸರಿಡೋಕೆ ಕಾರಣ ಏನಂದ್ರೆ, ಮೊದಲನೇದಾಗಿ ನನಗೆ ಮಳೆ ಅಂದ್ರೆ ತುಂಬಾ ಇಷ್ಟ. ಎರಡನೇದಾಗಿ, ಹೇಗೆ ಒಂದು ಮಳೆ ಭೂಮಿಗೆ ಒಂದು ಹೊಸತನವನ್ನು ಕೊಡುತ್ತೋ ಅದೇ ರೀತಿ ನಾನು ನನ್ನ ಪ್ರಾಡಕ್ಟ್ಸ್ ಜನರ ಸ್ಕಿನ್ಗೆ ಒಂದು ಒಳ್ಳೆ ಉತ್ತಮ ಬದಲಾವಣೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ರೇನ್ ಅನ್ನೋ ನೇಮ್ ಇಟ್ಟೆ. ನಮ್ಮ ಪ್ರಾಡಕ್ಟ್ ಅನ್ನು ಜನರು ಪರ್ಚೇಸ್ ಮಾಡಬೇಕು ಅಂದ್ರೆ ನಮ್ಮ official website rain skin care dot in ಮೂಲಕ ಆರ್ಡರ್ ಮಾಡ್ಬೋದು, ಅಥವಾ ರೈನ್ ಸ್ಕಿನ್ ಕೇರ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಇಲ್ಲ ನಮ್ಮ ವಾಟ್ಸಪ್ ಅಕೌಂಟ್ ಮೂಲಕ ಆರ್ಡರ್ ಮಾಡ್ಬೋದು. ಆರ್ಡರ್ ಮಾಡಿ ನಾಲ್ಕರಿಂದ ಐದು ದಿನಗಳ ಒಳಗೆ ನಾವು ದೇಶಾದ್ಯಂತ ಪ್ರಾಡಕ್ಟ್ ಅನ್ನು ಡೋರ್ ಡೆಲಿವರಿ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಸಕಾರಾತ್ಮಕ ಮನೋಭಾವದಿಂದ ಪ್ರಾರಂಭಿಸಿರೋ ರೇನ್ ಕಂಪನಿ ಇನ್ನಷ್ಟು ಬೆಳೆಯಲಿ, ರೋಹನ್ ಅವರ ಭವಿಷ್ಯ ಉಜ್ವಲವಾಗಲಿ ಅನ್ನೋದೇ ನಮ್ಮ ಆಶಯ. Shivakumar, S D M C Ujire.